ಸರ್, ನಾವು SH fencing works ಅಂತ ಮದ್ದೂರವರು ಸರ್ ನಾವು. ನಮ್ಮ ಕೆಲಸ ಬಂದು ಫೆನ್ಸಿಂಗ್ ವರ್ಕು. 12 ವರ್ಷದಿಂದನೂ ನಾವು ಇದೇ ಕೆಲಸ ಮಾಡ್ಕೊಂಡ್ ಬರ್ತಾ ಇರೋದು ಸರ್. ನಮ್ಮ ಕಸ್ಬೆ ಇದು ಸರ್. ನೀವು ಕಲ್ಲು ನೋಡ್ತಾ ಇರ್ಬೋದು ಸರ್, ಕಲ್ಲು ಒಂದೇ ತಾಳಿಂದ ತುದಿವರೆಗೂ ಒಂದೇ ಸೈಜ್ ಇರುತ್ತೆ ಸರ್ ಕಲ್ಲು. ಕಲ್ಲು ಬಂದು ಕೋಲಾರದಿಂದ ಸರ್ ಕಲ್ಲು ತರಿಸೋದು, ಹಸಿ ಕಲ್ಲು. ಸೈಜ್ ಬಂದು 4-5 ಸೈಜ್ ಇರುತ್ತೆ ಸರ್. ನೋಡ್ತಾ ಇರ್ಬೋದು ಇವಾಗ ತಂತಿ ಯಾವ ರೀತಿ ಇದೆ ಅಂತ. ಇದು ಬಂದು ಟಾಟಾ ಕಂಪ್ನಿದು ಸರ್ ತಂತಿ. ಯಾವುದೇ ಕಾರಣಕ್ಕೂ ರೈತರಿಗೆ ಮೋಸ ಮಾಡಕ್ ಹೋಗಲ್ಲ sir. Original Tata 100 GSM 14 by 14 Tata ತಂತಿನೇ ಹಾಕೋದು ಸರ್ ನಾವು. ಸರ್, ಕೆಲವ್ರು ಏನ್ ಮಾಡ್ತಾವ್ರೆ ಅಂತ ಹೇಳಿದ್ರೆ, ಟಾಟಾ ಅಂತ ಹೇಳ್ಬಿಟ್ಟು ಸುಪ್ರೀಮು, ಡ್ಯೂರೋ ಸ್ಟ್ರಾಂಗು, ಈ ಸನ್ವೀಕು ಈ ತರ ಮೆಟೀರಿಯಲ್ ಹಾಕೊಡ್ತಾವ್ರೆ ಸರ್. ನಾವು ಆ ರೀತಿ ಮಾಡಲ್ಲ. ರೈತರಿಗೆ ಮೋಸ ಮಾಡಕ್ ನಮ್ ಕೈಲಿ ಆಗಲ್ಲ ಸರ್. ನಾವು ಕೊಡೋದೇ ಟಾಟಾನೇ ಸರ್. ಟಾಟಾ ಅಂದ್ರೆ ಟಾಟಾನೇ ಸರ್. ಸರ್, ಒಂದ್ಸರಿ ನೀವು ಬಂದು ದಾರ ಕಟ್ಸ್ಬಿಟ್ಟು ಹೊರಟೋಗ್ಬಿಟ್ರೆ ನೀವು ಪೂರ್ತಿ ಕೆಲಸ ಮುಗಿಯೋವರೆಗೂ ನಿಮ್ಮನ್ನ ನೀರಾಗ್ಲಿ, ಊಟ ತಿಂಡಿ ಆಗ್ಲಿ, ಇನ್ನೊಂದಕ್ಕಾಗ್ಲಿ ಫೋನ್ ಮಾಡೋದು ಪದೇ ಪದೇ ಅದಿರಲ್ಲ ಸರ್. ಕೆಲಸ ಮುಗ್ದಾದ್ಮೇಲೆ ನೆಕ್ಸ್ಟ್ ನೀವು ಇಲ್ಲಿ ಬರ್ಬೇಕಾಗಿರೋದು ಸರ್. ಸರ್, ನಾವು ಬಂದು ಆಲ್ ಓವರ್ ಕರ್ನಾಟಕ ಸರ್ವಿಸ್ ಕೊಡ್ತಾ ಇದೀವಿ ಸರ್. ಡ್ಯಾಮೇಜ್ ಆಗ್ಲಿ, ಇನ್ನೊಂದಾಗ್ಲಿ ಇನ್ನೊಂದಾಗ್ಲಿ ಕಂಡು ಬಂದ್ರೆ ನೀವು ಇಮಿಡಿಯೇಟ್ ಆಗಿ ಫೋನ್ ಮಾಡಿದ್ರೆ ಇಮಿಡಿಯೇಟ್ ಆಗಿ ಬಂದು ಅಲ್ಲೇ ಸರ್ವಿಸ್ ಮಾಡ್ಕೊಡ್ತೀವಿ ಸರ್. ಸರ್, ಕೆಲ್ಸದ ಬಗ್ಗೆ ಮಾತಾಡಂಗೆ ಇಲ್ಲ ಸರ್. 25 ವರ್ಷ ಗ್ಯಾರಂಟಿ ಕೊಡ್ತಾ ಇದೀವಿ ಸರ್. ಮೆಟೀರಿಯಲ್ಗೂ ಅಷ್ಟೇ ಸರ್, 25 ವರ್ಷ ಗ್ಯಾರಂಟಿ.